ಪರ್ಸು ಕೊಲೂರನ್ನ ವೇದಿಕೆಗೆ ಕರ್ಕೊಂಡು ಬಂದ್ರ ಹೆಂಗಾಗಿತ್ತು ಅಂತ ಆಗಿದ್ದಾಗಲ್ಲ ಇವತ್ತು. ಹಾ, ಸುಮ್ಮಿರ್ಬೇಕು, ಯಾರು ಮಾತಾಡ್ಬೇಡ್ರಿ. ಓ ಸುಮ್ಮರು ಸುಮ್ಮರು, ಕರೆಕ್ಟ್ ಆಯ್ತು ಮ್ಯಾಗ ಬಾ.
ಎಲ್ಲರಿಗೂ ನಮಸ್ಕಾರ. ಏನಪ್ಪಾ ಅಂತಂದ್ರ
ಏ ಶಬಾಷ್ ಬರ್ಲ.
ಗೋಪಾಲ್ ಹೋಗಾರ್ ಸರ್ ನಮ್ನ ಇಲ್ಲಿ ತನಕ ಕರ್ಕೊಂಡ್ ಬಂದ ಒಂದು ಒಳ್ಳೆ ವೇದಿಕೆ ಕೊಟ್ಟ ಎಲ್ಲರಿಗೂ ಬೆಳೆಸುವಂತ ಒಂದು.
ಏ ಸೂಪರ್, ಬರ್ಲಿ ಜೋರಾಗಿ ಚಪ್ಪಾಳೆಗಳು. ಏ ನಿಜವಾಗ್ಲು. ಈಗ ನಮ್ಮ ವರ್ತಮಾನ ಮಾಂದ್ರಿ ಅವ್ರ ಧ್ವನಿ ಬಹಳ ತುಂಬಾ ಸೊಗಸಾಗಿ ವರ್ತಮಾನ ಮಾಂದ್ರಿ. ಯಾಕಂದ್ರ ಈ ಭಾಗದೊಳಗ ದೊಡ್ಡ ಜಾನಪದ ಲೋಕದೊಳಗ ದೊಡ್ಡ ಹೆಸರು ಮಾಡಿರ್ತಕ್ಕಂಥವ್ರು, ಎಷ್ಟೋ ಮಂದಿ ಕಲಾವಿದರಿಗೆ ಸ್ಫೂರ್ತಿಯಾಗಿರ್ತಕ್ಕಂಥವ್ರು, ನಮ್ಮ ಮಾತಿನ ಗೆಳೆಯ ಖ್ಯಾತಿಯ ವರ್ತಮಾನ ಮಾಂದ್ರಿ ಅಣ್ಣವರ ಧ್ವನಿ ಬರ್ಲಿ.
ನಮ್ಮ ಉತ್ತರ ಕರ್ನಾಟಕದ ಜಾನಪದ ಅಭಿಮಾನಿಗಳ ಬಗ್ಗೆ ಹೇಳ್ಬೇಕಂದ್ರ ಯಾವಾಗ ಯಾರನ್ನ ಬೆಳೆಸ್ತಿರೋ, ಯಾವಾಗ ಯಾರನ್ನ ಕೆಳಗಿಳಿಸ್ತಿರೋ, ಎಲ್ಲಾರನು ಹಿಡ್ಕೊಂಡು ಬಂದ ಇಡೀ ಉತ್ತರ ಕರ್ನಾಟಕ ತುಂಬಾ ಎಲ್ಲಾರನು ಪರಿಚಯ ಮಾಡಿಸ್ತಕ್ಕಂಥದೊಂದು ಕಲಾ ಸಿಂಚನ ಮೆಲೋಡಿಸ್ ತಂಡ ಐತಿಲ್ಲ, ಎಲ್ಲಾರು ಹಿಡ್ಕೊಂತಂದ್ರ ರೂಪದ ಮಾಡ್ಲತ್ತಾರ ಇವ್ರು.
ಈಗ ಈಗ ನಂದಪ್ಪ
ಇವಾಗ ಗೋಪಾಲ್ ಸರ್ ಮಾಡ್ತಾರೆ ನೋಡಿ ಎಲ್ಲರೂ.
ಇಲ್ಲ, ವಿಶೇಷವಾಗಿ
ಮಾಡು.
ನಮ್ಮ ಹಿರೇಸಂಖ್ಯೆ ಗ್ರಾಮದಲ್ಲಿ ಪೂಜಾರಿ ಈ ಕಡೆ ಅವರು ಯಾವ ಮಟ್ಟದಲ್ಲಿ ಇದ್ರು ಅಂದ್ರೆ ಅಲ್ಲ, ಸುರೇಶ್ ಈ ಕಡೆ ಬಾ ಇಲ್ಲಿ. ದಯವಿಟ್ಟು ಕ್ಷಮಿಸ್ಬೇಕ್ರಿ ಸರ್.
ಮಾಡು.
ಕೆಂಪಾನ ಹುಡುಗಿ ಸಖಿ ನಿನ್ನ ಗಡಗಿ, ನನ್ನ ಕೈಯಾಗ ಸಿಕ್ಕ ಬತ್ತಾಡಿ ವಾದಿ. ಕೆಂಪಾನ ಹುಡುಗಿ ಸಖಿ ನಿನ್ನ ಗಡಗಿ, ನನ್ನ ಕೈಯಾಗ ಸಿಕ್ಕ ಬತ್ತಾಡಿ ಹೋದಿ. ಇದ್ದಂಗ ನೀನು ಮಸರಿನ ಗಡಿಗೆ, ಇದ್ದಂಗ ನೀನು ಮಸರಿನ ಗಡಿಗೆ, ಹೊಳ್ಳಿ ನಡಬ್ಯಾಡ ಹುಡುಗಿ ತಿರುಗಿ. ಎಷ್ಟು ಚಂದ ಏನ ಕದರ ಏನ ಬಿರುಸು ಕಾಣತಿಯೇ ಹುಡುಗಿ ನೋಡಾಕ ಬಾರೆ, ಏನ ಚಂದ ಕಾಣತಿಯೇ ಹೋರಿ ನೋಡಾಕ ಬಾರೆ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ರಾಧಿಕ ಪಂಡಿತ ಇದ್ದಂಗ ನೀನ, ರಾಧಿಕ ಪಂಡಿತ ಇದ್ದಂಗ ನೀನ, ನಿನ್ನ ನೋಡಿ ಹುಡುಗರು.
ಏನ ಚಂದ, ಎಷ್ಟ ಕದರ, ಏನ ಬಿರುಸು ಕಾಣತಿಯೇ ಹುಡುಗಿ, ನೀನೊಡಕ ಬಾರಿ. ಏನ ಚಂದ ಕಾಣತಿಯೇ ಪೋರಿ, ನೀನೊಡಕ ಬಾರಿ. ಏನ ಚಂದ ಕಾಣತಿಯೇ ಪೋರಿ, ನೀನೊಡಕ ಬಾರಿ.